ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಅಪೊಸ್ತಲರ ಕೃತ್ಯಗಳು 31ನೇ 9ನೇ ಅಧ್ಯಾಯ 31ನೇ ವಚನದಲ್ಲಿ, ಹೀಗಿರಲಾಗ ಯೂದಾಯು ಗಲಿಲಾಯ ಸಮಾರ್ಯ ಸೀಮೆಗಳಿಂದ ಸಭೆಯಲ್ಲಿ ಸಮಾಧಾನದಿಂದ ಹೊಂದಿತು ಮತ್ತು ಭಕ್ತಿಯಲ್ಲಿ ಬೆಳೆದು ಕರ್ತನ ಭಯದಲ್ಲಿ ನಡೆದು ಪವಿತ್ರಾತ್ಮನ ಪ್ರೋತ್ಸಾಹವನ್ನು ಹೊಂದಿ ಹೆಚ್ಚುತ್ತಾ ಬಂತು. ಸಭೆ ಬಲಗೊಳ್ಳುತ್ತಾ ಬಂದಿದೆ. ಯೂದಾಯಲ್ಲಿ, ಸಮರ್ಯಲ್ಲಿ ಹಬ್ಬುತ್ತಾ ಬರ್ತಾ ಇದೆ. ಸಭೆ ಬಹು ವಿಸ್ತಾರದಿಂದ ನಡೀತಾ ಇದೆ. ನಮ್ಮ ಸಭೆಯಲ್ಲಿ ಉಜ್ಜೀವ ತುಂಬಬೇಕು. ಉಜ್ಜೀವದಿಂದ ನಾವು ನಡಿಬೇಕು. ನಮ್ಮ ಸಭೆಗಳು ಉಜ್ಜೀವದಿಂದ ತುಂಬಿ ಒರೆಸುವ ಹಾಗೆ ನಾವು ನಡಿಬೇಕು, ವಿಸ್ತರಿಸಬೇಕು. ಅಭಿವೃದ್ಧಿಯಿಂದ, ಆಸಕ್ತಿಯಿಂದ, ಅಭಿವೃದ್ಧಿಯಿಂದ ಅಭಿವೃದ್ಧಿಗೆ ನಡಿಬೇಕು. ಕ್ಷೇಮಾಭಿವೃದ್ಧಿ ನಮಗೆ ಬೇಕು. ಕ್ಷೇಮಾಭಿವೃದ್ಧಿ ನಮಗೆ ಸಿಗಬೇಕು ಅಂತ ಎಲ್ಲರಲ್ಲಿ ಆತ್ಮ ಅಭಿಷೇಕದಿಂದ ದೈವಿಕವಾದ ಪ್ರಣಾಳಿಕೆ, ಶಾಂತಿ, ಸಮಾಧಾನ, ಸಮೃದ್ಧಿ, ಸ್ವಸ್ಥತೆ, ಈ ನಾಲ್ಕು ಸಭೆಯಲ್ಲಿ ಇರಬೇಕು. ಶಾಂತಿ ನಮಗೆ, ನಾವು ತಾಳ್ಮೆಯಿಂದ ನಡ್ಕೋದ್ರಲ್ಲಿ ದೇವರ ಪಾದವನ್ನು ಹಿಡ್ಕೊಂಡತ್ರ ಬರುತ್ತೆ. ಸಮಾಧಾನದಿಂದ ನಾವು ನಡಿಬೇಕಾದ್ರೆ ನಮಗೆ ದೇವರ ಪ್ರತ್ಯಕ್ಷತೆ, ದೇವರ ಮಾತು ವಿಧೇಯತೆ ತೋರಿಸುತ್ತಾ ಬರಬೇಕು. ಯೂದ ಪ್ರದೇಶದಲ್ಲಿ, ಗಲಿಲಾಯ ಪ್ರದೇಶದಲ್ಲಿ, ಸೀಮೆಗಳಲ್ಲಿ, ಸಮರಿಯ ಸೀಮೆಗಳಲ್ಲಿ ಸಮಾಧಾನ ಹೊಂದಿತು. ಪೇತರು ಸುವಾರ್ತೆ ಪ್ರಕಟಿಸ್ತಾ ಇದ್ದಾನೆ. ಶಾಂತಿ ಸಿಕ್ಕಿದೆ, ನೆಮ್ಮದಿ ಸಿಕ್ಕಿದೆ. ಇಂದಿನ ದಿವಸ ನಮ್ಮ ಸಭೆಗಳಲ್ಲಿ ಉಜ್ಜೀವ ನೋಡಬೇಕು, ಶಾಂತಿ ನೋಡಬೇಕು, ಕೃಪೆ ನೋಡಬೇಕು. ಸ್ವಾಮಿ ಭಯವು ಎಲ್ಲರಲ್ಲೇ ಹಬ್ಬುತ್ತಾ ಬಂದಿದೆ.
ಕುಟುಂಬ ವ್ಯವಹಾರ ಕ್ಷೇಮಾಭಿವೃದ್ಧಿ ಅಂದರೆ ಏನು? ಕುಟುಂಬ ವ್ಯವಹಾರದಲ್ಲಿ ನೆಮ್ಮದಿ, ತಾಳ್ಮೆ, ಸಮಾಧಾನ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಕೈ ಕೆಲಸಗಳಲ್ಲಿ, ಸಂಸ್ಥೆಯಲ್ಲಿ ನಾವು ಸಮಾಧಾನ ಹೊಂದಬೇಕು. ಶಾಂತಿ ನಮಗೆ ಇರಬೇಕು. ಪೀಸ್ಫುಲ್ ಮೈಂಡ್ ನಮಗೆ ಇದ್ದರೆ ನಾವು ಸಂತೋಷ ಭರಿತವರಾಗಿರ್ತೀವಿ. ಸ್ವಾಮಿ ಭಯವು ನಮಗಿದ್ರೆ, ಯೇಸು ಕ್ರಿಸ್ತನಲ್ಲಿ ಭಯಭಕ್ತಿ ಉಳ್ಳವರಿದ್ದರೆ ಸುತ್ತಲೂ ದೇವದೂತರು ದಂಡಿಳಿಸುವನು. ಕೀರ್ತನೆ 34ರಲ್ಲಿರುತ್ತೆ ನೋಡ್ರಿ. ನಮಗೆ ಆನಂದ ಬೇಕು, ಸಂತೋಷ ಬೇಕು, ಸಮಾಧಾನ ಬೇಕು ಅಂದರೆ ಎಲ್ಲಿಂದ ಬರುತ್ತೆ? ಕ್ರಿಸ್ತನ ಪಾದಗಳನ್ನು ಹಿಡ್ಕೊಂಡ್ರೆ ಬರುತ್ತೆ. ಆರೋಗ್ಯ ಬೇಕು, ಪ್ರತಿಯೊಂದು ಅವಸರವೂ ತೀರಿಸಬೇಕು ಯೇಸು ಕ್ರಿಸ್ತ ನಾಮದಲ್ಲಿ. ಪ್ರತಿಯೊಂದು ಅವಸರದಲ್ಲಿ ನಾವು ನಮಗೆ ಮನೆಗಳಲ್ಲಿ ಬೆಳಗ್ಗೆ ಎದ್ರೆ ಎಷ್ಟೋ ಅವಸರ ಇರುತ್ತವೆ. ಮದುವೆ, college, school fees, current bill, ಎಷ್ಟೋ ಸಮಸ್ಯೆಗಳು, ಸಾಧಾರಣವಾಗಿ ಶೋಧನೆಗಳು ಬರುವುದಕ್ಕೆ ಆ ಶೋಧನೆ ತಪ್ಪಿಸಿಕೊಳ್ಳೋ ಮಾರ್ಗವನ್ನು ದೇವರು ನಮಗೆ ಕೊಡ್ತಾನೆ. ಸ್ವಾಮಿ ನಮ್ಮನ್ನು ನೋಡುತ್ತಾ ಇದ್ದಾನೆ. ಯೇಸು ಸ್ವಾಮಿ ನಮ್ಮನ್ನು ನೋಡ್ತಾ ಇದ್ದಾನೆ. ಆಹಾರ ವಿಷಯದಲ್ಲಿ, ವಸ್ತ್ರಗಳ ವಿಷಯದಲ್ಲಿ ಸ್ವಾಮಿ ಉದ್ದೇಶವು ನೆರವೇರ್ತಾ ಇದೆ. ಯೇಸು ಸ್ವಾಮಿ ಉದ್ದೇಶವು ನಮ್ಮಲ್ಲಿ ನೆರವೇರ್ತಾ ಇದೆ. ತಂದೆ ತಾಯಿಗಳನ್ನು ನೋಡ್ಕೊಳ್ಳೋದ್ರಲ್ಲಿ ಅನುಬಂಧ, ಪ್ರೇಮ, ಆಪ್ಯಾಯತೆ, ಅನುರಾಗ, ದೇವರು ನಮಗಾಗಿ ಮಾಡಿದ ಅದ್ಭುತಗಳು. ಯೂದ, ಗಲಿಲಾಯ, ಸಮರಿಯ ದೇಶಗಳಲ್ಲಿ ಸಭೆ ಕ್ಷೇಮಾಭಿವೃದ್ಧಿ ಹೊಂದಿದೆ. ಯೇಸು ಚಿಂದಿಸಿದ ರಕ್ತದಿಂದ ಉಚಿತವಾಗಿ ಸರ್ವ ಮಾನವಾಳಿಗೆ ವಿಮೋಚನೆ ಸಿಲುಬೆಯಲ್ಲಿ ತನ್ನ ಸುರಿಸಿದ ರಕ್ತದಿಂದ, ಚಿಂದಿಸಿದ ರಕ್ತದಿಂದ ನಮಗೆ ಸಿಕ್ಕಿತು. ಸಕಲ ಪ್ರದೇಶಗಳಲ್ಲಿ ಸುವಾರ್ತೆ ಸಂಚಾರ ಮಾಡುತ್ತಾ ಸುವಾರ್ತೆ ಪ್ರಕಟಿಸ್ತಾ ಇದ್ರು.
ಪವಿತ್ರಾತ್ಮನ ಪ್ರೋತ್ಸಾಹದಿಂದ ಹೆಚ್ಚುತ್ತಾ ಬಂತು. ಶಾಂತಿ ಬಂತು, ನೆಮ್ಮದಿ ಬಂತು, ತಾಳ್ಮೆ ಬಂತು, ಹೆಚ್ಚುತ್ತಾ ಬರ್ತಾ ಇದೆ. ಸಮಾಧಾನ ಹೊಂದಿದವರು ದೇವರ ಪ್ರೀತಿ ಅವರಲ್ಲಿ ಬಹು ವೇಗವಾಗಿ ನೋಡ್ತಾ ಇದ್ದೇವೆ. ನಮ್ಮ ಸಭೆಯಲ್ಲಿ ಉಜ್ಜೀವನ, ತುಂಬಿ ಒರೆಸುವ ಅಭಿಷೇಕ ವಿಸ್ತರಿಸಬೇಕಂತ ದೈವಿಕವಾದ ಪ್ರಣಾಳಿಕೆಯಲ್ಲಿ ನಾವು ಮುಂದಕ್ಕೆ ಹೆಜ್ಜೆ ಹಾಕೋಣ. ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ಮುಂದಕ್ಕೆ ಹೋಗೋಣ. ಪ್ರಾರ್ಥಿಸಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ಪ್ರೇಮ, ಆಪ್ಯಾಯತೆ, ಅನುರಾಗ, ಅನುಬಂಧ ಇವು ಶಾಂತಿಯಿಂದ ನಮಗೆ ಬರ್ತವೆ, ಸಮಾಧಾನದಿಂದ ಬರ್ತವೆ, ದೈವಿಕವಾದ ಪ್ರಣಾಳಿಕೆಯಿಂದ, ಆತ್ಮ ಅಭಿಷೇಕದಿಂದ ನಮ್ಮನ್ನು ತುಂಬಿಸುವಂಥ ದೇವರೇ, ನಿಮಗೆ ಸ್ತೋತ್ರ, ಸ್ತೋತ್ರ. ನಮ್ಮ ಪಾತ್ರೆಯನ್ನು ತುಂಬಿಸು ತಂದೆಯೇ. ಸ್ವಸ್ಥತೆ ನಮಗೆ ಬೇಕು ಸ್ವಾಮಿ, ಸಮೃದ್ಧಿ ನಮಗೆ ಬೇಕು ಸ್ವಾಮಿ, ಶಾಂತಿ ಸಮಾಧಾನ ನಮಗೆ ಬೇಕು ಸ್ವಾಮಿ. ಕ್ಷೇಮಾಭಿವೃದ್ಧಿ, ವಸ್ತ್ರ, ಆಹಾರ, ತಂದೆ ತಾಯಿಗಳನ್ನು ಬೆಳೆಸುವುದರಲ್ಲಿ, ಮಕ್ಕಳನ್ನು ಬೆಳೆಸುವುದರಲ್ಲಿ, ಕುಟುಂಬ ವ್ಯವಹಾರ ಸ್ವಾಮಿ, ನಿನ್ನ ಪ್ರಣಾಳಿಕೆ ನೆರವೇರಿಸು, ನಿನ್ನ ಉದ್ದೇಶ ನೆರವೇರಿಸು. ನಮ್ಮನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಳ್ಳುತ್ತೇವೆ. ಕರಗಳನ್ನು ಎತ್ತಿ ನಿಮ್ಮನ್ನು ಆರಾಧಿಸ್ತೇವೆ ತಂದೆ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.